ಕಲಬುರಗಿದಿಂದ ಬಸವನ ಬಾಗೇವಾಡಿದಿಂದ ನಾವು ಬಂದಿದ್ದೆವು.
ಹೌದು.
ಆ ಸರ್ಜೋಡಿ ಕಲಾವಂತರು ಇದೇ ಊರನವ್ರದಾರ ಖರೆ.
ಹೌದು. ಆಹಾ.
ಆ ಇವತ್ತಿನ ದಿವಸ ದೈವ ಹೆಂಗಪ್ಪ ಅಂತ ಕೇಳಿದ್ರ, ಎರಡೂ ಮಕ್ಕಳನ್ನ ನೀವು ಇಲ್ಲಿ ಪರೀಕ್ಷೆಗ ಕುಂದ್ರಸೀರಿ.
ಹೆಂಗ್ರಿವ? ಹೌದು.
ಏನು?
ಆಹಾ.
ಪರೀಕ್ಷೆಗ ಕುಂದ್ರಸೀರಿ.
ಹೌದು.
ಆ ಯಾವ ಮಗ ಕಾಪಿ ಹೊಡಿತಾನ, ಯಾವ ಮಗ ಹಂಗೆ ಬರಿತಾನ ಅಂತೇಳಿ ನಿಮಗ ತಿಳಿಬೇಕಾಗ್ಯದ.
ಹೌದು ಹೌದು.
ಮಾನಿಗೇಡಿಗಳ ಸಂಘ, ಮಾನಹೀನರ ಸಂಘ ಏನು ಕೊಟ್ಟರು ಬೇಡ.
ಸಂಘ. ಬೇಡ.
ಮಾನಹೀನರ ಸಂಘ ಏನು ಕೊಟ್ಟರು ಬೇಡ.
ಹೌದು.
ಮಾನ ಉಳ್ಳವರ ಸಂಘ ತಾ ಸಕ್ಕರೆ ಜೀವನ ಸವಿದಂತೆ ಅಂತೇಳಿ ಸರ್ವಜ್ಞ ಕವಿಗಳು ಮಾತು ಹೇಳ್ಯಾರ.
ಹೇಳ್ಯಾರಿವ ಮಾತ, ಇದೇ ಮಾತ ಯಾಕೆ ಹೇಳ್ಯಾರ?
ಹೇಳು, ನೀನೇ ಹೇಳುತ್ತೀನ.
ಬ್ಯಾಡ್ರಿವ.
ಯಾಕೆ ಈ ಮಾತಿನ ತಾತ್ಪರ್ಯ ಹೆಂಗ ಬರ್ತದ?
ಹೆಂಗದ್ರಿವ?
ತಮ್ಮ, ಮಾನಿಗೇಡಿಗಳ ಸಂಘ.
ಆಹಾ. ಹೌದು.
ಬೆಳ್ಳಿ ಕೊಟ್ರು ಬೇಡ, ಬಂಗಾರ ಕೊಟ್ರು ಬೇಡ, ರೊಕ್ಕ ಕೊಟ್ರು ಬೇಡ, ರೂಪಾಯಿ ಕೊಟ್ರು ಬೇಡ.
ಹೌದಾ? ಬ್ಯಾಡ ಬ್ಯಾಡ.
ಇವು ಏನೋ ಕೊಟ್ರು ಸಹಿತ ಮಾನಿಗೇಡಿಗಳ ಸಂಘ ಬೇಡ ಅಂದಾರ.
ಬ್ಯಾಡ ಅಂದಾರಿವ.
ಏನ ಮಾನ ಉಳ್ಳವರ ಸಂಘ ನಾವು ನೀವು ಮಾಡಿದಪ್ಪ ಅಂತಂದ್ರ ಸಕ್ಕರೆ ಜೇನು ಸವಿದಂಗ ಆಗ್ತದಂತ ಹೇಳಿ ಸರ್ವಜ್ಞ ಜ್ಞಾನಿ ಒಂದು ಮಾತು ಹೇಳ್ಯಾರ.
ಏನಾತದ್ರಿವ? ಹೇಳಿ ಹೌದ್ ಹೌದು.
ಇಲ್ಲ ಅನ್ನಾರ ಜಾನಪದ ಸಲುವಾಗಿ ಸುಮ್ಮ ಕುಂದ್ರಲಿಗ್ಯಾರ.
ಬಡದಾಡಕತ್ತಾರ ಅವ್ರು. ಹೌದು.
ಇಲ್ರಿ, ಇದೊಂದು ಚೀಟಿ ಬರ್ದಿರಿ, ಅದು ಹೇಳ್ತಾನಾರ ಗಪ್ಪ ಕುಂದ್ರಿ ಹಾಡೋನು.
ಆಹಾ.
ಎಲ್ಲಾನು ಇರ್ಬೇಕು.
ಎಲ್ಲಾನು ಇರ್ಬೇಕು.
ಮಾತು ಇರ್ಬೇಕ, ಜಾನಪದ ಇರ್ಬೇಕ, ಸಿದ್ಧರ ಶಿವನುಡಿ ಇರ್ಬೇಕು.
ಶಿವ ನೋಡಿ ಇರ್ಬೇಕು.
ಹೌದಿಲ್ಲ?
ಹೌದ್ ಹೌದ್.
ಅದಕ್ಕೆ ಇರ್ಲಿ.
ಆಹಾ.
ಎಲ್ಲಿಗೆ ಬಿಟ್ಟಿದೆವು?
ಅವ್ರಿಗೆ ಕೇಳ್ರಿ ನೀವು. ಜಾನಪದ ಹಾಡ್ಬೇಕತ್ ನಾವು.
ಈಗ ಜಾನಪದ ಹಾಡಿ ಮುಂದೆ ಚಾಲೂ ಮಾಡೋಣ ಏನ್ರಿ?
ಆಹಾ.
ಹಂಗ ಬ್ಯಾಡ್ರಿ, ಇದು ದೇವರಿಗೆ ಬಾನ ಮಾಡ್ಲಾರ್ದಂಗ ಭಕ್ತರ ಫಸ್ಟ್ ತಿಂದಂಗ ಆಗ್ತದ ಇದು.
ಮೊದಲು ತಿಂದು ಕಾಲ್ಯಾಗ ಹಂಗ ಹಿಡಿದು ದೇವ್ರಿಗೆ.
ಅದಿಲ್ಲ, ಹಂಗೇನು ಬೇಡ.
ಹೌದು.
ಮೊದಲು ಇದು ಮಾತಾಡಿ ಅನಂತರ ಹಾಡೋದೈತಿ. ಬೆಳತ ಬೆಳತ ನೀವ್ ಹಿಂಗೆ ಕುಂದ್ರಿ.
ಆಹಾ.
ಹಾಡೋದು ಇರ್ಲಿ.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಅಂಶದ ಮುತ್ಯನ ಸಿದ್ಧಾಟಿಗೆ ಹೆಂಗ ಬೆಳೀತತ್ ಹೇಳಿ ನಾಲ್ಕ ಮಾತ ಮಾತಾಡಿ ಮುಂದೆ ಮಾತಾಡೋದ.
ಹೆಂಗ್ರಿವ? ಆಹಾ. ಹೌದು. ಹೌದು.
ಯಾವ ತಮ್ಮ?
ಯಾವ್ರಿವ?
ಏ ಚಾಪಿ, ನೀ ಆಮೇಲೆ ಹಾಡ ಕೊಡಕತ್ತಿ ಬಾರಪ್ಪ. ಸ್ವಲ್ಪ ಕುಡ್ರಿ ಕರೆ, ಯಾರೋ ದಾರ್ಲಿ ಮಾಡಬೇಡ್ರಿ ನೀವು.
ಗಪ್ಚುಪ್ ಕೊಡ್ರಿ.
ಅಂದ್ರ ಮಾತು ನಮ್ಮ ಹಾರಿ ಬಿಡ್ತಾವ.
ಹೌದ್ ಹೌದ್.
ಹಾಡಾಗಿನ ಕುಣಿದೇಳ್ರಿ ನೀವು.
ಆಹಾ.
ಹೌದಿಲ್ಲ?
ಹೌದ್.
ಅದಕ್ಕೆ ಇರ್ಲಿ.
ಇರ್ಲಿ.
ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ, ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಅಮೋಘ ಸಿದ್ಧ. ಹೌದು.
ಹುಟ್ಟಿ ಬಂದ ಕಾಲಕ್ಕ ಭಾರತದ ಕೇಳ್ತಾಳ ಭಗವಂತಗ ಮಾತ.
ಏನಾಯ್ತ್ರಿವ? ಏನಂತ ಕೇಳ್ತಾಳ್ರಿವ?
ಭಗವಂತ, ಇವನ ಹೆಸರ ಏನಿಡೋನು?
ಏನ್ ಇಡುನು?
ಏಳುಗದ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ ಅಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡು ನಂದ ಕಾಲಕ್ಕ.
ಆಹಾ. ಹೌದ್ ಹೌದ್.
ಅವಾಗ ತಾಯಿ ಪಾರ್ವತ ದೇವಿ ತುಟಿಗೆ ತುಪ್ಪ ಹಚ್ಚಿ, ಬಾಯಿಗೆ ಬೆಣ್ಣೆ ವರ್ಷ
ಏನಂತಾಳ್ರಿವ? ವರ್ಷಿ
ಮಗನಿಗೆ ಭಟ್ಟಿದವನಿಗೆ ಬೆಟ್ಟದಂಗೆ ಬೆಳೆಸಿಬಿಟ್ಟು ತಾಯಿ ಪಾರ್ವತಿ ಈ ಅನ್ನಗಳು ನೀವು ಸುಮ್ಮ ಕುಂದ್ರಿಲ್ಲಪ್ಪ ಅಂತಂದ್ರ ನಾ ಜಾನಪದ ಹಾಡಂಗಿಲ್ಲ ಮತ್ತ.
ಹೌದ್ ಹೌದ್.
ಹ್ಞೂ, ಸುಮ್ಮ ಕುಂದ್ರಿ. ತಾಯಿ ಪಾರ್ವತಿ ದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಮಗನಿಗೆ ಭಟ್ಟಿದವನಿಗೆ ಬೆಟ್ಟದಂಗೆ ಬೆಳೆಸಿಬಿಟ್ಟು ತಾಯಿ ಪಾರ್ವತಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತು ಕೇಳ್ತಾಳ.
ಹಾ ವರ್ಷಿ ಬೆಳ್ಸ್ಯಾಳ್ರಿ ಇವ. ಏನ್ ಮಾತು ಕೇಳ್ತಾಳ?
ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹಚ್ಚತ್ತೇನೋ ತನ್ನ ತಾಯಿ ಮೇಲೆ ಪ್ರೀತಿ ಹಚ್ಚತ್ತೆ ಕೇಳಿದ್ರು.
ಹಾ
ಅವಾಗ ನನ್ನಪ್ಪ ಯೋಗಿನಂದ ಅಮೋಘ ಸಿದ್ಧ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕೈತಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯರಾರಿಲ್ಲ, ತಾಯಿ ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಏನತ್ರಿವ? ಹೌದ್ ಹೌದ್. ಹೌದ್
ಅವಾಗ ತಾಯಿ ಪಾರ್ವತಿ ಮಗಳು ಹರಿದು ಬಿದ್ದಂಗಾಯ್ತು, ಸಿಡಿಲು ಬಡ್ದಂಗಾಯ್ತು, ಹೊಟ್ಟೆನ ಕಳು ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹೌದು. ಹೌದ್ ಹೌದ್.
ತಾಯಿ ಪಾರ್ವತಿ ದೇವಿ ಹೇಳ್ತಾಳ ಮುತ್ಯ ಅಮೋಘ ಸಿದ್ಧಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚಿದ ಕರೆ ಆದ್ರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳ ತಂದು ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಕ್ಕಂತಂದ್ರು.
ಏನತ್ರಿವ? ಹೌದು ಹೌದು. ಹಾ
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸ್ ಆಗಿ ಮತ್ತೆ ಅಮಾವಾಸ್ಯದ ಕೈಲಾಸ ಬಿಟ್ಟ ಭೂಲೋಕಿಗೆ ಬಂದ.
ಪಾಸಾಗಿ ಹೌದ್ ಹೌದ್.
ಏನೇನು ತಂದ?
ಏನೇನ್ರಿವ?
ಬರುವಾಗ ಹೋಮದ ಕಂಬಿ ನೇಮದ ಬೆತ್ತ ಪ್ರಸಾದ ಗಂಟು ಬರುವಾಗ ಭಾಗ್ಯ ಬಂಜಿಗೆ ಮಕ್ಕಳು ಮಳಿಕಿಲು ಬೆಳಿಕಿಲು ಸರ್ವ ಸಹಿತ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬೇಲಿ ಮುತ್ತಲ ಸಿದ್ಧ ಕರ್ಕೊಂಡು ಯಾವ ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದು ಇಳ್ಕೊಂಡ.
ಹೌದಾ? ಹಾ ಕರ್ಕೊಂಡು ಹೌದ್ ಹೌದ್.
ಮುತ್ಯ ಮೋಕ್ಷದ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಿವ?
ಯಾವ ಡೊನದ ಮಾಸಿದಪ್ಪ ತೇರಾಡ ಮಂಗರಾಯ ಕರ್ಣಿ ಮಲ್ಕರ್ ಸಿದ್ಧ.
ಹೌದ್ ಹೌದ್.
ಏನ ನಾಲ್ಕು ಮಂದಿ ಒರುವಿನ ಮಕ್ಕಳು.
ಇವ್ರ ಯಾರ್ಯಾರಿವ?
ಯಾವ ಅವತಾರ ವರ್ಷದ ದೇವೇಂದ್ರ ಬೀಳಿಸಿದ ಆಚಾರ್ಯ ಸೋಮತ್ತೆ ಕಡಿಬಿಟ್ಟ ಕನಮತ್ತೆ ಒಂದು ಲಿಂಬೆ ಹಣಿದಿಂದ ತಾಯಿನ ರೆಬಕದೆ ಹುಟ್ಟಿ ಬಂದವು.
ಹಾ ಹಾ ಹೌದ್ ಹೌದ್.
ಇನ್ನು ನಾಲ್ಕು ಮಂದಿ 21 21 101 101 ಮಂದಿದಿಂದ 1700 ನೀವು ಕೊಟ್ಟು ಸಿದ್ರ ಹಿಂಗ ನಾವು ಮಟ್ಟ ಮನೆ ಒಳಗೆ ಹುಟ್ಟಿ ಬಂದಾರ.
101. ಹಾ ಹಾ ಹೌದ್ ಹೌದು.
ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ
ಕಮಿಟಿಯವರು ನಿರ್ಣಯ ಮಾಡಿದ್ರ ಅವರು,
ಏನತ್ರಿವ?
ನೀವು ಹಾಡೋರಿ ಹಾಡೋರೇನು ಕೂಡ್ಸಲ್, ನೀವೇನೋ ಪ್ರಶ್ನೆ ಕೇಳ್ಬೇಡ್ರಿ, ನಾವೇ ಕೇಳ್ತೇವಂದ್ರ ಅವ್ರು.
ಹೌದ್ ಹೌದ್. ಹೌದ್ ಹೌದ್. ಬರಾಬರಿ ಅದ ಅವ್ರದ್ದು.
ಹೆಂಗ ಬರೋಬರಿತೀನಿ?
ಏನ್ ಹೇಳ್ಬೇಕು ನಿಮ್ಗೆ? ಬರಾಬರಿ ಅದ.
ಹಂಗಲ್ಲದು. ಯಾಕಪ್ಪ ಅದೇ ಕೇಳಿದ್ರ, ಕಲಬುರಗಿದಿಂದ ಬಸವನ ಬಾಗೇವಾಡಿದಿಂದ ನಾವು ಬಂದಿದ್ದೆವು.
ಹಾ ಹೌದು
ಆ ಸರ್ಜೋಡಿ ಕಲಾವಂತರು ಇದೇ ಊರನವ್ರದಾರ ಖರೆ.
ಹೌದು. ಆಹಾ
ಆ ಇವತ್ತಿನ ದಿವಸದ ಹೆಂಗಪ್ಪ ಅಂತ ಕೇಳಿದ್ರ, ಎರಡೂ ಮಕ್ಕಳನ್ನ ನೀವು ಇಲ್ಲಿ ಪರೀಕ್ಷೆಗ ಕುಂದ್ರಸೀರಿ.
ಹೆಂಗ್ರಿವ? ಹೌದು ಆಹಾ ಹೌದು
ಏನು ಪರೀಕ್ಷೆಗ ಕುಂದ್ರಸೀರಿ. ಆ ಯಾವ ಮಗ ಕಾಪಿ ಹೊಡಿತಾನ, ಯಾವ ಮಗ ಹಂಗೆ ಬರಿತಾನ ಅಂತೇಳಿ ನಿಮಗ ತಿಳಿಬೇಕಾಗ್ಯದ.
ಹೌದ್ ಹೌದ್.
ಅದು ಬಿಟ್ಟು ಉತ್ತರಾನೇ ನೀವೇ ನಾ ಎಲ್ಲ ಬರೆದು ಕೊಡ್ತೇನೆ, ಸುಮ್ಮ ಪೇಪರ್ ಅಟ್ಟ ಹಿಡ್ಕೊಂಡು ಕುಂದ್ರಿ ಅಂದ್ರೆ ಹೆಂಗ್ರಿ ಇದು?
ಏ ಹಂಗಂದ್ರ ಹೆಂಗ್ರಿವ?
ಹಂಗ ಬರೋದಿಲ್ಲ ಅದು.
ಹೆಂಗ್ರಿವ?
ಯಾಕಪ್ಪ ಅದಕ್ಕೆ ಅಂದ್ರೆ ಇಲ್ಲಿ ಬಂದೇಪ್ಪ ಅಂತಂದ್ರೆ ಯಾರ ಬಲ್ಲಿ ಎಷ್ಟು ಜ್ಞಾನ ಅದ ಅದು ನೀವು ತಕಡ್ಯಾಗ ಹಾಕಿ ತೂಕ ಮಾಡ್ಬೇಕಯ್ಯ, ಹೌದಿಲ್ಲ?
ಜ್ಞಾನ ಅದ, ಹೌದ್ ಹೌದ್. ಹೌದ್.
ಆ ನೀವು ಪ್ರಶ್ನೆ ಕೇಳಿದ್ರಪ್ಪ ಅಂತಂದ್ರ ಇದು ಗಲ್ಲಬಿಲ್ಲ ಆಗ್ಬಿಡ್ತದ ಇಲ್ಲಿ ಎಲ್ಲ, ಸರಿ ಅನ್ಸೋದಿಲ್ಲ ಅದು.
ಹಾ ಹಾ ಹೌದ್ ಹೌದ್. ಹಾ ಹಾ
ಆ ಅವ್ರಿಗೆ ನಾವು ಕೇಳೋದು, ನಮಗ ಅವ್ರಿಗೆ ಕೇಳದಪ್ಪ ಅಂತಂದ್ರ ಇದು ಟೀಕ್ ಆಗ್ತದ, ಹೌದಿಲ್ಲ?
ಹೌದು. ಹೌದ್ ಹೌದ್. ಹಾ ಹಾ ಹಾ
ಏನ ತಮ್ಮ, ಆ ಯಾರೋ ಅಣ್ಣವ್ರು ಬಂದು 100 ರೂಪಾಯಿ ಕೊಟ್ಟು ಯಾರ ಪ್ರಶ್ನೆ ಕೇಳ್ಯಾರ ಬಹಳ ಚಂದ.
ಏನ್ ಕೇಳ್ಯಾರಿವ?
ಏನತ್ತ?
ಏನ್ ಕೇಳೋರು?
ಏನ್ರಿವ?
ಅಮೋಘ ಸಿದ್ಧನ ಗುಡಿ ಎಲ್ಲಾ ಊರಾಗ ಅದಾವ ಖರೆ, ಒಂದು ಊರಾಗಿಲ್ಲ, ಯಾಕಿಲ್ಲ, ಯಾವ ಊರಾಗಿಲ್ಲ ಅಂತ ಕೇಳ್ಯಾರ.
ಹೌದಾ? ಎಲ್ಲಾ ಊರಾಗ ಅದಾವು. ಹಾ ಹಾ
ಹಿಂಗತಿ ಹಂಗಿಲ್ಲದು ಯಾಕಪ್ಪ ಅದಕ್ಕೆ ಕೇಳಿದ್ರ ಹಿಂಗ್ ಇದಕ್ ಪ್ರಶ್ನೆ ಅನ್ನೋದಿಲ್ಲ ಇದು.
ಚಲೋ ಕೇಳ ನಾನು. ಹೆಂಗ್ರಿವ? ಇಲ್ರಿವ ಇದು.
ಆ ಅಂಶದ ಮುತ್ಯನ ಗುಡಿ ಆ ಒಂದು ಊರಾಗ ಇಲ್ಲಪ್ಪ ಅಂತಂದ್ರೆ ಹಂಗ ಇರೋದಿಲ್ಲ ಅದು. ಮುತ್ಯನ ಗುಡಿ ಇಂತಲ್ಲಿ ಅದು ಏನಾರ ಪವಾಡ ಆಗಿತ್ತಪ್ಪ ಅಂತಂದ್ರ ಅದು ಹೇಳಂದ್ರೆ ಹೇಳ್ಬೋದು.
ಹಂಗ ಹೇಳ್ಬಹುದು.
ಗುಡಿನೇ ಇಲ್ಲಪ್ಪ ಅಂತಂದ್ರ ಈ ಸದ್ದ
ಹಾ ಹಾ ಕರೆ ಅದ ಒಂದು ಅಣ್ಣ ಅಂದಿದ್ ಕರೆನೆ.
ಹಂಗಿರೋದಿಲ್ಲ.
ಆಹಾ ಹೆಂಗ್ರಿವ?
ಆ ಹೆಂಗಪ್ಪ ಅದಕ್ಕೆ ಕೇಳಿದ್ರ ಆ ಒಂದೊಂದು ಊರಾಗೆ ನಾಲ್ಕೈದಾರು ಗುಡಿ ಇರ್ತಾವ, ಒಂದೊಂದು ಊರಾಗ ಇರುವುದಿಲ್ಲ.
ಹೌದ್ ಹೌದ್ ಇರ್ತಾವ್ರಿವ, ಇರುದಿಲ್ಲ.
ಒಂದೇ ತಲೆ ಇಲ್ಲ ಅಂತ ಅಲ್ಲ, ಹಂಗ ಇರುವುದಿಲ್ಲ.
ಹಾ ಹಾ
ಇದು ಪ್ರಶ್ನೆ.
ಹೌದು, ಸರಿಯಾದ ಉತ್ತರ ಅಲ್ಲಿದು
ಹಂಗ ಇಲ್ಲ ಪ್ರಶ್ನೆ ನೀನ
ಪ್ರಶ್ನೆ ರೀ,
ಇಲ್ಲ. ಅವಂದು ನಿಂದು ತಲೆ ಒಂದೇ ಇರತ್ತೆ. ನಾ ಪ್ರಶ್ನೆ ಕೇಳೊಂದು ನೀವು ಉತ್ತರ ಹೇಳೊಂದು ಏನ್ ಕರೆ ಅದು?
ಖರೆ ಅದು.
ಇನ್ನೊಂದು ಪ್ರಶ್ನೆ ಕೇಳ್ಯಾರ.
ಆಹಾ
ಒಂದು ಊರೊಳಗ ಪೂಜಾರಿ ಆ ರಾತ್ರಿ 3 ಗಂಟೆಗೆ ಪೂಜೆ ಮಾಡ್ತಾನ.
ಹೌದು. ಹಾ ಹಾ ಹೌದಾ?
ಪೂಜೆ ಮಾಡ್ತಾನ ಖರೆ, ಆ ಕೀಲಿ ತಾನೇ ತೆಗಿತದ.
ತಾನೇ ತೆಗಿತದ.
ಪೂಜಾರಿಯನ್ನು ಮುಟ್ಟುದಿಲ್ಲ, ಕೀಲಿ ತಾನೇ ತೆಗಿತದ.
ಹೌದು. ಹೌದ್.
ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕು, ಯಾವ ಊರೊಳಗೆ ಕೀಲಿ ತೆಗಿತದ.
ಯಾವ ತಾಲೂಕ, ಹೌದ್ ಹೌದ್
ಆ ಪೂಜಾರಿ ಹೆಸರು ಹೇಳನೇನ್ರಿ? ಹೇಳನ್ರಿ?
ಹೇಳ್ರತ್ತೆ ಕೇಳ್ಯಾರ ಅವರು.
ಹಿಂಗಂದಿ.
ಹೌದು.
ಅದಕ್ಕ ಇರ್ಲಿ, ನಾವು ಸ್ವಲ್ಪ ವಿಚಾರ ಮಾಡ್ಬೇಕ.
ಹಾ ಹಾ ಮುಂದಿನ ಸಂದಿಗೆ ಹೇಳ್ರಿ,
ಇಲ್ಲ ನೀನೇ ಹೇಳತ್ತಿನ ಬಲೆ ನಿಂದ ಕಾಟಾಗ್ಯದ ನನಗೆ ನಿನ್ನೆ ಹಿಡ್ದಾಯ್ತು.
ನಾ ಮುಂದಿನ ಸಂದಿಗೆ ಹೇಳ್ತೀನಿ.
ಇರ್ಲಿ, ಮುಂದಿನ ಸಂಧಿಗೆ ವಿಚಾರ ಮಾಡಿ ಹೇಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಆ ಎರಡನೇ ಪ್ರಶ್ನೆ ಠೀಕ್ ಅದ, ಹೌದಿಲ್ಲ?
ಹೌದು. ಹಾ ಹಾ ಟೀಕ.
ಅದಕ್ಕೆ ಇರ್ಲಿ, ಇಲ್ಲಿ ಎಲ್ಲಾರು ದೈದರು ಕೂಡಿ ಏನಾದ್ರೂ ಒಂದು ಪ್ರಶ್ನೆ ಮಾಡಿ ವಿಷಯ ಇಡ್ರಿ ಅಂದ್ರೆ ಇಡ್ತೇವು.
ಹಾ ಹಾ ಹೌದು,
ನೀವೇ ಕೇಳ್ತೀರಿ ಅಂದ್ರ ನಿಮ್ ಇಷ್ಟ, ನಾವೇನು ಹೇಳೋದಿಲ್ಲ.
ನಾವು ಬರೀ ಹೇಳ್ಕೊತ ಹೋಗ್ತೇವಿ. ಹೌದು
ಅಂದ್ರೆ ನೀವು ಕೇಳಿದ್ರೆ ಅದು ಹಾಡಿಕೆ ರುಚಿ ಆಗುದಿಲ್ಲ. ಪ್ರಶ್ನೆ ನಾವ್ ಕೇಳ್ರಿ,
ಹೌದು ಹೌದು ಬೀಳತ್ತವ್ರು
ನಿಮ್ ಮಾತು ಯಾರು ತಗಲ್ರಿ ನಾವು. ಇರ್ಲಿ,
ಏರಿಗಂದ್ರೆ ಬಿರ್ಸಿಗೆ ಬೀಳತ್ತವ್ರು.
ಹಿಂಗ ಇರ್ಲಿ. ಹೆಂಗಪ್ಪ ಅಂತ ಕೇಳಿದ್ರ ಏನು ಪ್ರಶ್ನೆ ಕೇಳೋದದ?
ಹೆಂಗ್ರಿವಾ? ಆಹಾ
ಯಾವ ತಮ್ಮ ಹರುವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ತಂಗಿ ಸೂರಾಮದೇವಿ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕನ್ಯೆ ಕೋಮಿನ ಗೆದ್ದು ತಂದ ಯಾರು?
ಹೌದು. ಹಾ ಹಾ ಹೌದು ಹೌದು. ಅಳಿಯ ಯಾರಿವ?
ನನ್ನಪ್ಪ ಲಿಂಗ ಬೀರಣ ದೇವರ.
ಹೌದು ಹೌದು.
ಇಲ್ಲಿ ಏನು ಪ್ರಶ್ನೆ ಕೇಳೋದಪ್ಪ ಅಂತ ಕೇಳಿದ್ರ, ಸೂರಮದೇವಿ ಗರ್ಭವತಿ ಇದ್ದು ಯಾರನ್ನ?
ಏನ್ ಕೇಳಿದ್ರಿವ?
ಲಿಂಗ ಬೀರಣ ದೇವ್ರನ್ನ.
ಲಿಂಗ ಬೀರಾಣದವ್ರ.
ಆಕಿ ಗರ್ಭವತಿ ಇದ್ದಾಗ ಸೂರಮದೇವಿ ಅನ್ಯಾರು ಕಳವಿ ನಾರಾಯಣಗೌಡ.
ಹಾ ಹಾ ಹೌದ್ ಹೌದ್.
ಅವನ ಭಾವನೆ ಫರಕಾಯ್ತು.
ಹಾ ಹಾ.
ಹೆಂಗ ಫರಕಾಯ್ತು?
ಹೆಂಗ್ರಿವ?
ನನ್ನ ತಂಗಿಗೆ ಹೆಣ್ಣು ಹುಟ್ಟಿದ್ರೆ ಗಂಡಿಗೆ ಮೂಲ ಆಗ್ತದ, ಗಂಡು ಹುಟ್ಟಿದ್ರೆ ಹೆಣ್ಣಿಗೆ ಮೂಲ ಆಗ್ತದ ಅಂತ ತಿಳ್ಕೊಂಡು ಒಂದು ವಿಚಾರ ಮಾಡಿ ವಿಷದ ಬೆಂಕಿ ಬುತ್ತಿ ತಯಾರು ಮಾಡಿದ.
ಹೌದ್ ಹೌದ್. ಹಾ ಹಾ. ಹೌದು.
ಆ ವಿಷದ ಬೆಂಕಿ ಬುತ್ತಿ ಹೆಂಗಿತ್ತು?
ಹೆಂಗಿತ್ರಿವ?
ನನ್ನ ತಂಗಿಗರ ಏನೋ ಆಗಿರಬಾರ್ದು, ನನ್ನ ತಂಗಿ ಹೊಟ್ಟೆ ಇರ್ತಕ್ಕಂಥ ಕೂಸ ನಾಶ ಆಗ್ಬೇಕಂತ ಹೇಳಿ ಇಂಥದೊಂದು ವಿಷದ ಬೆಂಕಿ ಬುತ್ತಿ ತಯಾರು ಮಾಡಿದ.
ಹೌದ್. ಹೌದ್ ಹೌದು.
ತಯಾರು ಮಾಡಿ ತಂಗಿ ಮನೆಗೆ ಕಳಿಸಿದ.
ಹಾ ಹಾ. ಹೌದು.
ಅವಾಗ ಬೀರ ದೇವ್ರ ಹೊಟ್ಟೆಯಾಗಿದ್ದ ಕರೆ ತಾಯಿಗೆ ಆಕಾಶವಾಣಿ ಮಾಡಿ ಹೇಳ್ಯಾನ.
ಬೀರ್ದೇವ್ರ ಏನತ್ರಿವ?
ಏನಂತ?
ಹಾ ಹಾ.
ತಾಯಿ ತವರು ಮನೆದಿಂತ ಬುತ್ತಿ ಬಂದಂತ ಹಿಗ್ಗದಿಂದ ಜಗ್ಗಿ ಉಣಿಬೇಡ, ಇದ್ರಾಗ ಬುತ್ತಿ ಒಳಗ ಮೋಸ ಅದ, ನಿನ್ನ ಅನ್ನ ಇದ್ರಾಗ ವಿಷ ಬರ್ಸನ ಪರೀಕ್ಷೆ ಮಾಡಂದಗಳೇನ.
ಹೌದು. ಹಾ ಹಾ. ಹೌದ್ ಹೌದು.
ಏನಾಯ್ತು?
ಏನೈತ್ರಿವ?
ತಾಯಿ ಪರೀಕ್ಷೆ ಮಾಡಿದ ಒಂದು ತುತ್ತು ಬೆಕ್ಕಿಗೆ ಹಾಕಿದ್ಲು, ಬೆಕ್ಕಲ್ಲಿ ಗರ್ಭಪಾತ ಆಯ್ತು.
ಹೌದ್ ಹೌದ್. ಹೌದ್ ಹೌದ್.
ಇದು ಹೊಟ್ಟೆಯಾಗಿದ್ದಾಗ.
ಹಾ ಹಾ.
ಇನ್ನು ಬೀರದೇವ್ರ ಮಾವ ಎಟ್ಟೆ ಪರೀಕ್ಷೆ ಮಾಡಿದ್ರು ಸಹಿತ ತಾಯಿ ಗರ್ಭದಿಂದ ಹೊರಗೆ ಬಂದ.
ಬೀರ್ದೇವ್ರ ಹೌದ್. ಹೌದ್ ಹೌದ್.
ಹುಟ್ಟಿದ 13 ದಿವಸಿಗೆ ಅಡವಿ ಯಾರ್ಯನಕ ಸೇರಿರ.
ಹಾ ಹಾ. ಹೌದ್.
ಅಲ್ಲಿ ಯಾರ ಕೈಯಾಗ ಸಿಕ್ಕ?
ಯಾರಿವ?
ಅಕ್ಕ ಮಾಯಕ್ಕರ ಕೈಯಾಗ ಆ ಸಿಕ್ಕ.
ಸಿಕ್ಕ. ಹೌದ್.
ಅಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಆ ಅಕ್ಕ ಮಾಯಕ್ಕ ಏನ ಮಾಡಿದ್ವು?
ಹೆಂಗ್ರಿವ? ಏನ್ ಮಾಡಿದಳು?
ತನ್ನ ಬೀರ ದೇವ್ರನ್ನ ಜ್ವಾಕ ಜತನ ಮಾಡಿದಳು.
ಹೌದ್ ಹೌದ್.
ಆ ಬೀರ ದೇವರು ಏನೇ ಕಾಡಿ ಬೇಡಿದ್ರು ಸಹಿತ ಅಕ್ಕ ಆಗಿರ್ತಕ್ಕಂತಕಿ ಎಲ್ಲಾನು ತಂದು ಕೊಟ್ಟಾಳ.
ಹಾ ಹಾ. ಹೌದ್. ಹೌದ್ ಹೌದ್.
ಒಂದು ದಿವಸ ಬೀರ ದೇವರ ಆಟ ಆಡೋಕ ಹೋದ ಸಂದರ್ಭದೊಳಗ ಏನಾಗಿತ್ತು?
ಹಾ ಹಾ. ಏನಾಗಿತ್ರಿವ?
ಬಾಲ್ಯರ ಕೊಡಕ್ಕ ಬಾಣ ಬಿಟ್ಟ, ಬಾಲ್ಯರ ಕೊಡ ಹೊಡೆದು ಅವರು ಸಿಟ್ಟು ಬಂದ ಬೇದರು.
ಹೌದ್. ಏನತ್ತ?
ತಾಯಿ ತಂದೆ ಇರ್ಲಾರ್ದ ಪ್ರದೇಶದಲ್ಲಿ ತಾಯಿ ತಂದೆ ಇದ್ರು ಇನ್ನ ಎಷ್ಟು ಮೀರ್ತಿದೆ ಅಂತ ಹೇಳಿ ಬೀರದೇವರಿಗೆ ನಿಂದೆದ ಮಾತಾಡಿದ್ರು.
ಹೌದ್ ಹೌದ್. ಹಾ ಹಾ.
ಬೀರದೇವರ ಶೆಟ್ಟಗೊಂಡ ಮನೆಗೆ ಬಂದ.
ಹೌದು.
ಅವಾಗ ಅಕ್ಕಗ ಚಿಂತೆ ಹತ್ತಿತ್ತು, ನನ್ನ ತಮ್ಮ ದಿನ ಉಂಡಾಡುವ ಖರೆ, ಇವತ್ತು ಯಾಕೆ ಮುಕ್ಕೊಂದಿ ತಮ್ಮ ಏನಾಗ್ಯದಂತ ಕೇಳಿದಗಳೇನ.
ಹಾ ಹಾ. ಹೌದು. ಹಾ ಹಾ.
ಅವಾಗ ಬೀರದೇವರ ಅಕ್ಕಗ ನಮ್ಮ ತಾಯಿ ತಂದೆ ಯಾರಂತೇಳಿ ತಾಯಿ ತಂದೆ ಕೂನ ಕೇಳ್ತಾನ.
ಕೂನ ಕೇಳ್ತಾನ.
ಯಾರಿಗೆ?
ಯಾರಿಗ್ರಿವ?
ಅಕ್ಕಗೆ ಕೇಳ್ತಾನ.
ಹೌದ್ ಹೌದ್.
ಇಲ್ಲಿ ಏನು ಪ್ರಶ್ನೆ ಕೇಳೋದದ?
ಏನ್ ಕೇಳಿದ್ರಿವ?
ಬೀರದೇವ್ರಿಗೆ ಹೊಟ್ಟೆಯಾಗಿದ್ದಾಗ ಮಾವ ಊಟದಾಗಿ ಇಸ ಹಾಕಿದ ಗೊತ್ತಾತು.
ಹೌದು. ಹೌದ್ ಹೌದ್.
ಹೊರಗೆ ಬಂದಾಗ ಇವರೇ ನನ್ನ ತಾಯಿ ತಂದೆ ಅಂತೇಳಿ ಯಾಕೆ ಬೀರದೇವ್ರಿಗೆ ಗೊತ್ತಾಗಿಲ್ಲ?
ಯಾಕೆ ಗೊತ್ತಾಗಿಲ್ಲ? ಇಷ್ಟೇ.
ಹೊಟ್ಟೆಯಾಗಿದ್ದಾಗ ಬುತ್ತಿ ಒಳಗೆ ಇಸ ಇದ್ದದ್ದು ಗೊತ್ತಾಗ್ಯದ, ಇನ್ನ ಹೊರಗೆ ಬಂದಿದ್ದಿಲ್ಲ.
ಹೌದಾ? ಬಂದಿದ್ದಲ್ಲ.
ಹೊರಗೆ ಬಂದ ಮ್ಯಾಗು ಅದೇ ಗೊತ್ತಾಗಿತ್ತಪ್ಪ ಅಂತಂದ್ರ ನನ್ನ ತಾಯಿ ತಂದೆ ಇವರೇ ಅದಾರ ಅಂತೇಳಿ ಬೀರದೇವ್ರಿಗೆ ಯಾಕೆ ಗೊತ್ತಾಗಿಲ್ಲ?
ಹೌದ್. ಹಾ ಹಾ. ಹೌದ್ ಹೌದ್.
ಅವನಿಗೆ ಗೊತ್ತಿತ್ತು ಅಥವಾ ಗೊತ್ತಿಲ್ಲ?
ಗೊತ್ತಿಲ್ಲ.
ಹೌದಿಲ್ಲ?
ಹೌದ್.
ಇದೊಂದು ಆ ಪ್ರಶ್ನೆ ಐತಿ.
ಹೌದಾ?
ಏನ ತಮ್ಮ ಏನು ವಿಷಯ ಇಡೋದೈತಿ?
ಹಾ ಹಾ. ಏನ್ರಿವಾ?
ಜಗತ್ತದೊಳಗ ಜಗತ್ತದೊಳಗ ಪ್ರಪಂಚ ಶ್ರೇಷ್ಠ ಏನೋ ಪಾರಮಾರ್ಥ ಶ್ರೇಷ್ಠ ಅದು?
ಹೌದಾ? ಹಾ ಹಾ. ಹೌದ್ ಹೌದ್.
ಪ್ರಪಂಚದೊಳಗ ಇದ್ರ ಆನಂದ ಅದು.
ಆಹಾ.
ಏನ ಪಾರಮಾರ್ಥದೊಳಗ ಇದ್ರ ನಮಗ ನಿಮಗ ನರ್ಮಾನವ್ರಿಗೆ ಆನಂದ ಅದು.
ಆಹಾ. ಹೌದ್ ಹೌದ್.
ಎದರಾಗಿದ್ರ ಆನಂದ ಅದ.
ಹೌದು.
ಏನ ಪ್ರಪಂಚದೊಳಗಿದ್ರ ಆನಂದ ಅದ?
ಏನ್ ಪಾರಮಾರ್ಥ ಹೌದ್ ಹೌದ್.
ಇದ್ರ ಆನಂದ ಅದ. ಹಿಂಗ ಎರಡು ವಿಷಯಗಳನ್ನ ಇಟ್ಟಿದೆವು.
ಹೌದಾ?
ಆ ಯಾವ್ದು ಹಿಡ್ಕೊಂಡ ಬಿಟ್ಟಿದ ಫಾಲ ನಮಗಿರ್ಲಿ.
ನಮಗಿರ್ಲಿ. ಹೌದ್.
ಬೀರ್ ದೇವ್ರದ ಹಂಗೊಂದು ಪ್ರಶ್ನೆ ಕೇಳಿದೆವು.
ಹೌದ್ ಹೌದ್.
ಹೊಟ್ಟೆಯಾಗಿದ್ದಾಗ ಕೂನ ಹಿಡ್ದಾನದು.
ಹೌದು.
ತಾಯಿ ತಂದೆ ಹೊರಗೆ ಬಂದಾಗ ಯಾಕೆ ತಾಯಿ ತಂದೆ ಇವ್ರತ್ತ ಯಾಕೆ ಗೊತ್ತಾಗಿಲ್ಲ ಅಂತ ಹೇಳಿ ಮಾತನ್ನ ನಾವು ಕೇಳಿದ ಮುಂದಿನ ಸಂದಿಗೆ ಏನ್ ಹೇಳ್ತಾರ?
ಯಾಕೆ ಕೋನ ಹಿಡ್ದಿಲ್ಲ? ಹೌದ್. ಹೌದ್ ಹೌದ್.
ಆ ಹೇಳ್ತಾರ, ಹಂಗ ಮಾತಾಡ್ಕೊತ ಹೋಗ್ರಂತಕ್ಕಂತ ಮಾತನ್ನ ಹೇಳಿ.
ಹೇಳಿ.
ಆ ತಮ್ಮ.
ಏನೈತ್ರಿ ಇವ?
ಹುಡುಗಿ ಏಕ ನಂಬರ ಏನ ನಿನ್ನ ಕಂಬರ?
ಕಂಬರ.
ಕಂಬರ ಅಲ್ವ?
ಕಂಬರ ಅಲ್ರಿ.
ಹ್ಮ್.
ಕಂಬರ.
ಆ ಸಾಹಿತ್ಯ ಬರ್ದ ಕಿಮ್ಮತ್ ಕಡಿವನಿ ಹೆಂಗಪ್ಪ ಅದಕ್ಕೆ ಕೇಳ್ರ?
ಹೆಂಗ್ರಿ ಇವ?
ಈಗ ನಿನ್ನೆ ಸ್ಟೇಜಿಗೆ ಫಸ್ಟ್ ಹಾಡಿದೆವು.
ಫಸ್ಟ್ ಐತಿ. ಹೌದ್ ಹೌದ್.
ಇದು ಹಾಡೋದು ಎರಡನೇ ಸ್ಟೇಜ್ ಐತಿ. ಏನಾದ್ರೂ ಅದ್ರೊಳಗ ತಪ್ಪಾದ್ರೂ ಸಹಿತ ತಪ್ಪಂತಕ್ಕಂಥದ್ದು ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ಎತ್ತಿ ಸ್ವೀಕಾರ ಮಾಡ್ತಿರತ್ತ ಆತ್ಮವಿಶ್ವಾಸ ಇಟ್ಟುಕೊಂಡು ನಾಕೆ ನೋಡಿ ಚಾಲ ಹಾಡಿ ಪಾಳಿ ಕೊಡು.
ಆಹಾ. ಆಹಾ. ಹೌದ್. ಹೌದ್ ಹೌದ್.